ಕದಂಬ ಸೈನ್ಯ ಕನ್ನಡ ಸೇನೆ, ಕದಂಬ ಮಯೂರವರ್ಮ ಚಾಲುಕ್ಯ ಇಮ್ಮಡಿ ಪುಲಿಕೇಶಿ ಪುತ್ತಳಿ ಹೋರಾಟ ಸಮಿತಿ, ಕರುನಾಡ ಉತ್ಸವ ಕದಂಬ ಚಾಲುಕ್ಯ ವೈಭವ ಸಿಹಿ ನೆನಪು ಅಂತ ಮಾಡ್ತಾ ಇರೋ ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಪೂಜ್ಯ ಶ್ರೀ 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 ಡಾಕ್ಟರ್ ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮೀಜಿಯವರೇ, ಪ್ರಾಸ್ತಾವಿಕ ನುಡಿಯನ್ನು ನುಡಿದಂಥ ಬೇಕ್ರಿ ರಮೇಶ್ ಅವರೇ, ಮತ್ತೆ ಇದರ ಉದ್ಘಾಟನೆಯನ್ನ ಮಾಡಿದಂಥ ನನ್ನ ಸ್ನೇಹಿತರಾದ ಲಿಂಗರಾಜೇಗೌಡರೇ, ಆ ಶ್ರೀ ಹನುಮಪ್ಪ ಸಂಗಪ್ಪ ಮಡಿವಾಳರವರೇ, ಶ್ರೀ ಎಂ ಪಿ ಮುಳಗುಂದ ಗದಗ ಪುಟ್ಟರಾಜುರವರೇ, ಶಿವಪ್ಪ ಬಿ ವಡಗೇರಿರವರೇ, ಆದರಣೀಯ ಅಶೋಕ್ ಸಾತಣ್ಣರವರೇ, ಶ್ರೀಮತಿ ಮಂಜು ದರ್ಶಿನಿರವರೇ, ಗುರು ಗಪೂರ ತಾತನವರೇ, ಪರಮಪೂಜ್ಯ ಡಾಕ್ಟರ್ ಬಸವರಾಜ ಶರಣರವರೇ, ಆದರಣೀಯ ಡಾಕ್ಟರ್ ವೆಂಕಟೇಶ್ ರವರೇ, ಶ್ರೀ ಲಕ್ಷ್ಮೀನಾರಾಯಣರವರೇ, ಶ್ರೀಮತಿ ಭಾಗ್ಯಶ್ರೀ ಗವಿಸಿದ್ದಯ್ಯರವರೇ, ಶ್ರೀ ಎಸ್ ಶಿವಕುಮಾರ್ ಅವರೇ, ಎನ್ ಸಿ ಕಾಂಬಳೆರವರೇ, ಶ್ರೀ ಮಂಡ್ಯ ಸತ್ಯ ಅಂತ ನಮ್ಮ ಸ್ನೇಹಿತರು ನಟರು ಆದಂಥ ಸತ್ಯರವರೇ, ಹಾಗೂ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರೇ ಮತ್ತು ವೇದಿಕೆಯ ಮುಂದೆ ನೆರೆದಿರುವಂಥ ಎಲ್ಲ ಅಣ್ಣ ತಮ್ಮಂದಿರೇ, ನಮ್ಮ ಕುವೆಂಪುರವರು ಒಂದು ಬರೆದಂಥ ಒಂದು ಪದ್ಯ ಕನ್ನಡ ನಾಡಲ್ಲಿ ಯಾವಾಗಲೂ ಚಿರಪರಿಚಿತ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡ ಗೋವಿನ ಓಮುದ್ದಿನ ಕರು, ಕನ್ನಡತನ ಬಂದಿದ್ದರೆ ನೀ ಕಲ್ಪತರು. ಅವನಿಂದ ಮಾಡಿದಂಥ ಒಂದು ಸಾವಿರಾರು ವರ್ಷಗಳ ಹಿಂದೆ ನಡ್ಕೊಂಡು ಬಂದ ದಾರಿಯಲ್ಲಿ ಈಗ ನಾವು ಈ ಕರ್ನಾಟಕ ರಾಜ್ಯದಲ್ಲಿ ಹುಟ್ಟಿರೋದೇ ನಮ್ಮ ಪುಣ್ಯ ಅಂತ ಅನ್ಕೋಬೇಕು. ಯಾಕೆಂದ್ರೆ ಕರ್ನಾಟಕ ನಾವು ದೇಶದಲ್ಲಿ ಅಲ್ಲ, ಪ್ರಪಂಚದಲ್ಲೇ ಅತ್ಯುತ್ತಮವಾದ ಒಂದು ನೆಲೆಯನ್ನ ಕಂಡಿರುವಂತಹ ಒಂದು ಪ್ರದೇಶ. ಇಲ್ಲಿ ಕಾಡಿನಲ್ಲಿ ಒಂದು ಸುಂದರವಾದ ಕಾಡು ಬೇಕು ಅಂದ್ರೂ ಇದೆ, ಒಂದು ಸುಂದರವಾದ ನದಿ ಬೇಕು ಅಂದ್ರೂ ಇದೆ, ನದಿಗಳಿದ್ದಾವೆ. ಮತ್ತೆ ಪ್ರಕೃತಿದತ್ತವಾಗಿ ಯಾವುದೇ ವಿಕೋಪಗಳಿಲ್ಲದೆ ಕರ್ನಾಟಕ ರಾಜ್ಯ ಸಂಪೂರ್ಣವಾಗಿ ಸುಭಿಕ್ಷವಾಗಿದೆ. ಅಂತ ನಾಡಲ್ಲಿ ನಾವು ಹುಟ್ಟಿರುವಂಥದ್ದೇ ನಮ್ಮ ಪುಣ್ಯ ಅಂತ ನನ್ನ ಭಾವನೆ.
ಒಬ್ರೊಬ್ರೇ ಬೇಡ.
ಕರುನಾಡ ಉತ್ಸವದ ಈ ಒಂದು ಸವಿ ನೆನಪಿಗಾಗಿ ನಡೀತಾ ಇರುವಂತಹ ಈ ಒಂದು ಕಾರ್ಯಕ್ರಮದಲ್ಲಿ ಕದಂಬರ ರಾಜ ಮಯೂರವರ್ಮ ಪ್ರಶಸ್ತಿಯನ್ನ ಸ್ವೀಕಾರ ಮಾಡ್ತಾ ಇರುವಂತಹ ಡಾಕ್ಟರ್ ಕೃಷ್ಣರವರಿಗೆ ಮತ್ತೊಮ್ಮೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಅವರನ್ನ ವಂದಿಸಬೇಕು ಅಂತ ಕೇಳ್ಕೊಳ್ತಾ,
ವಿಪತ್ತು ಬಂದು ಒದಗಿದಾಗ ಬಹುಶಃ ರಾಜ್ಯಾದ್ಯಂತ ಮಾಡೋದ್ರಲ್ಲಿ ಎಲ್ಲ ಒಂದು ಆ, ಸಂಘಟನೆಯ ಹೋರಾಟಗಳಲ್ಲಿ ಪ್ರಮುಖವಾಗಿ ಗುರುತಿಸಿಕೊಳ್ಳುವಂಥವರು ಬೇಕ್ರಿ ರಮೇಶ್. ಇವತ್ತು ಈ ಮಯೂರವರ್ಮ ಪ್ರಶಸ್ತಿಗೆ ನನ್ನನ್ನು ಆಯ್ಕೆ ಮಾಡಿ, ನಾನು ಹೇಳಿದೆ, ನಾನು ಯಾವಾಗಲೂ ಪ್ರಶಸ್ತಿ
ಇಮ್ಮಡಿ ಪುಲಿಕೇಶಿ ಪ್ರಶಸ್ತಿಯನ್ನ ನೀಡಿ ಈ ವೇದಿಕೆಯಲ್ಲಿ ಗೌರವಿಸ್ತಾ ಇದ್ದಾರೆ ನಿಮ್ಮೆಲ್ಲರ.
ದಯಮಾಡಿ ಎಲ್ಲರೂ.
ಓ ಓ ಊರ್ ಮೇಲೆ ಮುಚ್ಬಿಡಿ.
ಸರ್, ಅಲ್ಲಿ ಕೊಟ್ಟು ಬರ್ರಿ, ಅಲ್ಲಿ ಕೊಟ್ಟು ಬರ್ರಿ. ಅಣ್ಣವ್ರು ಅಣ್ಣ, ಒಂದು ಫೋಟೋ ಅಲ್ಲಿ.
ವಿಪತ್ತು ಬಂದು ಒದಗಿದಾಗ ಬಹುಶಃ ರಾಜ್ಯಾದ್ಯಂತ ಮಾಡೋದ್ರಲ್ಲಿ ಎಲ್ಲ ಒಂದು ಆ, ಸಂಘಟನೆಯ ಹೋರಾಟಗಳಲ್ಲಿ ಪ್ರಮುಖವಾಗಿ ಗುರುತಿಸಿಕೊಳ್ಳುವಂಥವರು ಬೇಕ್ರಿ ರಮೇಶ್. ಇವತ್ತು ಈ ಮಯೂರವರ್ಮ ಪ್ರಶಸ್ತಿಗೆ ನನ್ನನ್ನು ಆಯ್ಕೆ ಮಾಡಿ, ನಾನು ಹೇಳಿದೆ, ನಾನು ಯಾವಾಗಲೂ ಪ್ರಶಸ್ತಿ.
ದಯಮಾಡಿ ಎಲ್ಲರೂ.
ಓ ಓ ಹೋದ್ಮೇಲೆ ಮುಚ್ಬಿಡಿ.
ಬನ್ನಿ ಬನ್ನಿ ಎಲ್ಲರೂ ಬನ್ನಿ. ಶಿವಣ್ಣ ಬಾ, ಶಿವಣ್ಣ, ಶಿವಣ್ಣ.
ಈಗ.